ಕಾನ್ಫಿಡೆನ್ಸ್ ಮಾತಾಡ. ನಾ ನನ್ನ ಎಲ್ರಿಗೂ ನಮಸ್ಕಾರ ಸ್ನೇಹಿ ಹಾಂ ನನ್ನ ಹೆಸರು ಒಂದು ಕಿ ಇದು ನನ್ನ ಒಂದು ಚಿಕ್ಕ ಪರಿಚಯ. ಇದು ನನ್ನ ಒಂದು ಕಿ ಇದು ನನ್ನ ಒಂದು ಕಿಚ್ಚ ಥೋ ಕಿಚ್ಚ ಇದು ನನ್ನ ಒಂದು ಚಿಕ್ಕ ಕಿರು ಪರಿಚಯ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our YouTube channel. ನನ್ನ ಹೆಸರು ರೂಪಾ, ನಾನು ಹೌಸ್ ವೈಫ್ ಆಗಿದ್ದೀನಿ. ನಾನು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ ಫ್ರೆಂಡ್ಸ್. ನನ್ನ ಈ ಚಾನಲಲ್ಲಿ ನಾನು ಮಾಡುವಂಥ ರೆಸಿಪಿಗಳು, ನಾನು ಮಾಡುವಂಥ ಡಯಟ್ ಪ್ಲ್ಯಾನ್ಸು ಮತ್ತು ಡೈಲಿ ವ್ಲಾಗ್ಸ್ ಶೇರ್ ಮಾಡ್ತಿರ್ತೀನಿ ಫ್ರೆಂಡ್ಸ್. ನಾನು ತುಂಬ ದಿನದಿಂದ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿದ್ದೆ, ಆದರೆ ಆಗಿರಲಿಲ್ಲ. ನಾನು ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಿರೋದಕ್ಕೆ ಮೇಯ್ನ್ ರೀಸನ್ ಬಂದುಬಿಟ್ಟು ವೆಯ್ಟ್ ಲಾಸ್ ಆಗಬೇಕು ಅಂತ ಸ್ನೇಹಿತರೆ. ತುಂಬ ದಿನದಿಂದ ವೆಯ್ಟ್ ಲಾಸ್ ಮಾಡ್ತಾಯಿದ್ದೆ. ಒಂದು ವಾರ ಮಾಡ್ತೀನಿ, ಒಂದು ವಾರ ಬಿಡ್ತೀನಿ, ಬರೀ ಲೇಸಿನೆಸ್ಸು. ಒಂದು ವಾರ ಮಾಡ್ತೀನಿ, ಒಂದು ದಿನ ಮಾಡೋಲ್ಲ, ಒಂದು ದಿನ ಮಾಡ್ತೀನಿ, ಒಂದು ದಿನ ಬಿ ಮಾಡಲ್ಲ. ಈ ಥರನೇ ಆಗೋಗ್ತಿದೆ ಬರೀ ಲೈಫ್ ತುಂಬ. ಬರೀ ವೆಯ್ಟ್ ಗೇಯ್ನ್ ಆಗ್ತಿದೆ ಹೊರತಾಗಿ ವೆಯ್ಟ್ ಲಾಸ್ ಆಗ್ತಾನೇ ಇಲ್ಲ. ಏನೇ ಮಾಡಿದ್ರು ಎಷ್ಟೇ ಮಾಡಿದ್ರು ವೆಯ್ಟ್ ಲಾಸ್ ಆಗ್ತಾ ಇರಲ್ಲ ಸ್ನೇಹಿತರೆ. ಒಂದಿನ ಮಾಡೋದು ಬಿಡೋದು, ಒಂದು ವಾರ ಮಾಡೋದು ಬಿಡೋದು, ನೆಕ್ಸ್ಟ್ ಮಾಡೋಣ, ನಾಳೆ ಮಾಡೋಣ, ನಾಡಿದ್ದು ಮಾಡೋಣ ಅಂದ್ಕೊಂಡು ಹೀಗೇ ಟೈಮ್ ವೇಸ್ಟ್ ಮಾಡ್ತಾ ಇರ್ತೀವಿ ಫ್ರೆಂಡ್ಸ್. ಸೊ ಎಲ್ಲರೂ ಎಲ್ಲರೂ ದೃಢ ನಿರ್ಧಾರ ಅನ್ನೋದು ತೊಗೊಳ್ಳೋಣ, ಮೋ ನಮಗೆ ನಾವು ಮೋಟಿವೇಶನ್ ಮಾಡ್ಕೊಳ್ಳೋಣ, ಡೈಲಿ ಡೈಲಿ ವೆಯ್ಟ್ ಲಾಸ್ ಮಾಡೋಣ. ಡೈಲಿ ವೆಯ್ಟ್ ಲಾಸ್ನ ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನಾನು ನಾವು ಡೈಲಿ ಡಯಟ್ ವ್ಲಾಗ್ಸ್ ಹಾಕೋದ್ರಿಂದ ನಮಗೆ ನಾವು ಅಪ್ಡೇಟ್ ಕೊಟ್ಟಂಗಾಗುತ್ತೆ, ನಿಮಗೂ ವಿಡಿಯೋ ತಲುಪುತ್ತೆ. ಸ್ನೇಹಿತರೆ, ಇದು ನನ್ನ ಒಂದು ಚಿಕ್ಕ ಪರಿಚಯ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ಚಾನಲಲ್ಲಿ ಬರುವಂಥ ವ್ಲಾಗ್ಸ್ ನಿಮಗೆಲ್ಲರಿಗೂ ಇಷ್ಟ ಆದರೆ, ರೆಸಿಪಿಗಳು ಇಷ್ಟ ಆದರೆ, ಎಲ್ಲ ಡೈಲಿ ವ್ಲಾಗ್ಸ್ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe ಮಾಡ್ಕೊಳ್ಳಿ friends. Thank you all. Thank you ಸ್ನೇಹಿತರೆ, thank you all.